ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು, lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಮಾಹಿತಿ ಅಂದರೆ, ನೋಡಿ, ನಾಳೆ ಬಂದು ಮಂಗಳವಾರ ಆಗಿರೋದ್ರಿಂದ ಆ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ದಿನ ವಿಶೇಷ ಯೋಗದಲ್ಲಿ, ಅದರಲ್ಲೂ ಚೈತ್ರ ಮಾಸದ ಮಂಗಳವಾರ ದಿನ ಹುಣ್ಣಿಮೆ ಜೊತೆ ಶ್ರೀ ಹನುಮಂತ ಜಯಂತಿ ಇರೋದ್ರಿಂದ ಖಂಡಿತವಾಗ್ಲೂ ನಮಗೆ ಹನುಮ ದೇವರ ಅನುಗ್ರಹ ಖಂಡಿತವಾಗ್ಲೂ ಪ್ರತಿಯೊಂದು ಕುಟುಂಬಕ್ಕೂ ಬೇಕಾಗಿದೆ. ಯಾಕಂದರೆ ನಾಳೆ ಬಂದು ವನದ ಹುಣ್ಣಿಮೆ ಇದೆ, ಅದರಲ್ಲೂ ವಿಶೇಷವಾಗಿ ಚೈತ್ರ ಮಾಸದಲ್ಲಿ ಬಂದಿರೋದ್ರಿಂದ ಖಂಡಿತವಾಗ್ಲೂ ನಾನು ಹೇಳ್ಕೊಡೋವಂಥ ಈ ಪುಟ್ಟ ಉಪಾಯನ ನೀವು ನಾಳೆ ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಇಷ್ಟು ದಿನದಿಂದ ನಿಂತೋಗಿರೋಂಥ ಕೆಲಸ ಕಾರ್ಯಗಳೆಲ್ಲ ಇನ್ನು ಮುಂದೆ ಆಗೋದಕ್ಕೆ ಶುರುವಾಗುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ಹನುಮ ಜಯಂತಿ ಅಂದ್ರೇ ವಿಶೇಷ. ಅದರಲ್ಲೂ ಹನುಮಂತನ ಶಕ್ತಿನ ನಾವು ಎಷ್ಟು ವರ್ಣಿಸಿದ್ರೂ ಸಾಲದು. ಯಾಕಂದರೆ ಲಕ್ಷ್ಮಣನ ಪ್ರಾಣ ಹೋದಂಥ ಸಂದರ್ಭದಲ್ಲಿ ಸಂಜೀವಿನಿ ಪರ್ವತನ ತಂದು ಅದರಿಂದ ಲಕ್ಷ್ಮಣನ ಪ್ರಾಣನ ಉಳಿಸ್ತಾರೆ. ಅದು ಅದಕ್ಕಿಂತ ಮುಖ್ಯವಾಗಿ ಸೀತಾದೇವಿ ರಾವಣನ ಕಪಿ ರಾವಣನ ಮುಷ್ಟಿಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಶ್ರೀರಾಮ ಪ್ರಭುಗಳಿಗೋಸ್ಕರ ಸೀತಾದೇವಿಯಿಂದ ಉಂಗುರನ ತೊಗೊಂಬಂದು ಶ್ರೀರಾಮನಿಗೆ ಕೊಟ್ಟು ತೋರಿಸ್ತಾರೆ. ಅಂದರೆ ನಾನು ಹೇಳೋ ಅರ್ಥ ಏನು ಅಂದರೆ, ಹನುಮಂತನ ಶಕ್ತಿ ಅಪಾರವಾದದ್ದು. ಅದರಲ್ಲೂ ನಾವು ಹನುಮಂತನ ನಾವು ನಾಳೆ ದಿನ ಪ್ರಾರ್ಥನೆ ಮಾಡಿದ್ದೆ ಆದರೆ ನಮ್ಮ ಮನೆಯಲ್ಲಿ ಎಂಥದ್ದೇ ಕಷ್ಟಗಳಿರಲಿ, ಮಾಟ ಮಂತ್ರ ಇರಲಿ, ಅಥವಾ ಆರೋಗ್ಯ ಸಮಸ್ಯೆಗಳಿರಲಿ, ಅಥವಾ ಶತ್ರುಗಳ ಕಾಟ ಇರಲಿ, ಅಥವಾ ನಮಗೆ ಇವತ್ತಿನ ತನಕ ನಮ್ಮ ಮನೇಲಿ ಯಾವ ಕೆಲಸನೂ ಆಗ್ತಾ ಇಲ್ಲ, ಅಥವಾ ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ನಮ್ಮ ಜಮೀನು ವಿಷಯಗಳಲ್ಲಿ ನಮಗೆ ಮೋಸ ಮಾಡ್ತಾ ಇದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ, ನಮ್ಮ ಜೊತೆನೇ ಇದ್ದು ನಮಗೆ ಮೋಸ ಮಾಡ್ತಾ ಇದ್ದಾರೆ, ದ್ರೋಹ ಮಾಡ್ತಾ ಇದ್ದಾರೆ ಅಂತ ನೂರಾರು ಕಷ್ಟ ಇರೋ ಅಂಥವ್ರು ಖಂಡಿತವಾಗ್ಲೂ ನಮ್ಮ ಮನೇಲಿ ಇವತ್ತಿನ ತನಕ ಯಾವುದೇ ರೀತಿ ಶುಭ ಕಾರ್ಯಗಳು ನೆರವೇರಿಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ನಾನು ಹೇಳ್ಕೊಡೋ ಅಂಥ ಉಪಾಯನ ನೀವು ಮಾಡಿ ನೋಡಿ. ನಿಜವಾಗ್ಲೂ ಹೇಳ್ತೀನಿ, ನಿಮಗೆ ತುಂಬಾ ಜಾದು ಮಾಡೋ ರೀತಿಲಿ ಕೆಲಸ ಶುರುವಾಗಿರುತ್ತೆ. ಆದರೆ ನೀವು ಇವತ್ತಿನ ನಾಳೆ ನೀವು ಮಾಡಿ ಒಂದು ವರ್ಷ ತನಕ ನೀವು ಕಾದು ನೋಡಿದಾಗ ಅದರ ಅನುಭವ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ನಾನು ಹೇಳ್ಕೊಡೋ ಅಂಥದ್ದು ಪುಟ್ಟ ತಂತ್ರ ನೀವು ನಾಳೆ ಮಾಡಿಕೊಂಡಾಗ ಆವಾಗ ನಿಮ್ಮ ಅನುಭವಕ್ಕೆ ಒಂದು ವರ್ಷದ ನಂತರ ನೀವು ನೀವೇ ಯೋಚನೆ ಮಾಡಿ ನೋಡಬೇಕು, ಯಾವ್ದ್ಯಾವುದು ನಮ್ಮ ಮನೆಯಲ್ಲಿ ನಾನು ಈ ಪುಟ್ಟ ತಂತ್ರನ ಮಾಡ್ಕೊಂಡ್ಮೇಲೆ ನನ್ನ ಜೀವನದಲ್ಲಿ ಏನೇನು ಒಳ್ಳೇದಾಗ್ತಿದೆ ಅಂತ ನೀವೇ ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾಕಂದರೆ ಅಷ್ಟು ಪವರ್ಫುಲ್ಲು ಈ ತಂತ್ರ. ಏನಪ್ಪ ಅದು ತಂತ್ರ ಅಂದರೆ, ನೋಡಿ, ನಾಳೆ ಪ್ರತಿಯೊಬ್ಬರೂ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀರಾ. ಹೋದಾಗ ನೀವು ಖಂಡಿತವಾಗ್ಲೂ ಬರೆಗೈಯಲ್ಲಿ ಹೋಗಬೇಡಿ. ಯಾಕಂದರೆ ನಾಳೆ ಬಂದು ಹನುಮ ಜಯಂತಿ ಆಗಿರೋದ್ರಿಂದ ಹನುಮನಿಗೆ ತಿಂಡಿ ಪ್ರಿಯ ಆಗಿರ್ತಾರೆ. ಅಂದರೆ ಅವರು ಜಾಸ್ತಿ ತಿಂಡಿನ ಇಷ್ಟಪಡ್ತಾರೆ. ಅದರಲ್ಲೂ ಕೋತಿಗಳ ರೂಪದಲ್ಲಿರೋದ್ರಿಂದ ನಾವು ಕೋತಿಗಳಿಗೆ ನಾಳೆ ಸಾಧ್ಯವಾದಷ್ಟು ಬಾಳೆಹಣ್ಣು, ಕಡಲೆಕಾಯಿ, ಒಬ್ಬಟ್ಟು, ಕೋಸಂಬರಿ, ಸೌತೆಕಾಯಿ ಈ ಥರದನ್ನು ನೀವು ಕೊಟ್ಟಾಗ ಖಂಡಿತವಾಗ್ಲೂ ಖುಷಿಯಾಗುತ್ತೆ. ಆ ರೀತಿ ನೀವು ನಾಳೆ ದೇವಸ್ಥಾನಕ್ಕೆ ಹೋದಾಗ ನಿಮ್ಮ ಮನೆಯಲ್ಲಿ ಎಷ್ಟು ಹಂಚೋಕ್ಕಾಗುತ್ತೋ ಅಷ್ಟನ್ನು ಹಂಚಿ. ಅದಾದಮೇಲೆ ನಾನು ನಿಮಗೆ ವಿಶೇಷವಾದದ್ದು ಒಂದು ಉಪಾಯನ ಹೇಳ್ಕೊಡ್ತೀನಿ. ಏನಪ್ಪ ಅದು ಅಂತಂದರೆ, ನಾಳೆ ನೀವು ದೇವಸ್ಥಾನಕ್ಕೆ ಹೋದಾಗ ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ಕೂಡ ಆ ಆಂಜನೇಯನ ದೇವಸ್ಥಾನದಲ್ಲಿ ಸಿಂಧೂರನ ತಗೊಂಡೋಗಿ. ಯಾಕಂದರೆ ನಾಳೆ ನೀವು ಸಿಂಧೂರನ ತಗೊಂಡೋಗಿ ನೀವು ದೇವಸ್ಥಾನದಲ್ಲಿರುವಂಥ ಆಂಜನೇಯನಿಗೆ ನೀವು ಸಿಂಧೂರನ ಅರ್ಪಣೆ ಮಾಡೋದ್ರಿಂದ ಹನುಮಂತ ದೇವರಿಗೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಸಿಂಧೂರ ಅಂದರೆ ಹನುಮಂತನಿಗೆ ತುಂಬಾ ತುಂಬಾ ಇಷ್ಟ. ಯಾಕಂದರೆ ಅವರು ಅವರ ಪ್ರಾಣಕ್ಕಿಂತ ಹೆಚ್ಚಾಗಿ ರಾಮನ ಪ್ರೀತಿಸ್ತಾರೆ. ರಾಮನಿಗೋಸ್ಕರ ಇಡೀ ಮೈ ತುಂಬ ಅವರು ಸಿಂಧೂರನ ಲೇಪನ ಮಾಡಿಕೊಂಡಂತಹ ಆಂಜನೇಯಂಗೆ ನಾವು ನಾಳೆ ದಿನ ಸಿಂಧೂರನ ತಗೊಂಡೋಗಿ ಕೊಡೋದ್ರಿಂದ ತುಂಬ ಖುಷಿಯಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನಾಳೆ ದಿನ ವಿಳೆದೆಲೆ ಹಾರನ ಖಂಡಿತವಾಗ್ಲೂ ಹಾಕಿಸಿ. ಯಾಕಂದರೆ ನಿಮ್ಮ ಇಷ್ಟಾರ್ಥಗಳು ಪ್ರತಿದಿನ ನಿಂತೋಗ್ಬಿಟ್ಟಿದೆ, ನಮ್ಮ ಕೆಲಸ ಕಾರ್ಯಗಳು ಹಾಗೆ ನಿಂತೋಗಿದೆ, ಅದೆಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂದಾಗ ನೀವು ಸಾಧ್ಯವಾದಷ್ಟು ನಾಳೆ ದಿನ ನೀವು ವಿಳೆದೆಲೆ ಹಾರನ ಖಂಡಿತವಾಗ್ಲೂ ಹನುಮಂತ ದೇವರಿಗೆ ಹಾಕಿಸಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ಹನುಮಂತ ದೇವರಿಗೆ ವಿಶೇಷವಾಗಿ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಾಳೆಗೊನೆನ ಕೊಡಿ. ಅಂದರೆ ಬಾಳೆಗೊನೆನ ನೀವು ಗೊನೆ ಸಮೇತ ಕೊಟ್ಟಾಗ ನಿಮ್ಮ ಕೆಲಸ ಕಾರ್ಯಗಳು ತುಂಬ ಅಭಿವೃದ್ಧಿ ಆಗುತ್ತೆ. ನಿಮಗೆ ಮದುವೆ ಆಗಬೇಕು ಅನ್ನೋ ಆಸೆ ಇದೆಯಾ? ನಾವು ಇಷ್ಟಪಟ್ಟ ಹುಡುಗಿನೇ ಮದುವೆ ಆಗಬೇಕು, ನಾವು ಇಂಥವ್ರ ಜೊತೆನೇ ಬದುಕಬೇಕು ಅನ್ನೋ ಅಭಿಲಾಷೆ ಇರೋರು ಖಂಡಿತವಾಗ್ಲೂ ನಾಳೆ ದಿನ ಹನುಮಂತ ದೇವರಿಗೆ ನೀವು ಬಾಳೆಗೊನೆನ ನೀವು ಕೊಡೋದ್ರಿಂದ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅಥವಾ ತಂದೆ ತಾಯಿಗಳು ನಮ್ಮ ಹೆಣ್ಮಕ್ಳಿಗೆ ಒಳ್ಳೆ ರೀತಿ ಒಳ್ಳೆ ಮನೆಗೆ ಸೇರಿಸ್ಬೇಕು ಅನ್ನೋ ಮನಸ್ಸಿರೋರು ಖಂಡಿತವಾಗ್ಲೂ ನಾಳೆ ದಿನ ವಿಳೆದೆಲೆ ಹಾರನ ಖಂಡಿತವಾಗ್ಲೂ ಹಾಕಿಸಿ, ಸಿಂಧೂರ ಕೊಡಿ, ಆಮೇಲೆ ಬಾಳೆಗೊನೆನ ಕೊಡಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ನಾಳೆ ಬರೇಗೈಯಲ್ಲಿ ಹೋಗಬೇಡಿ. ಹನುಮಂತನ ಜಯಂತಿ ಇರೋದ್ರಿಂದ ಸಾಧ್ಯವಾದಷ್ಟು ನಾಳೆ ದಿನ ಬೆಲ್ಲದ ದೀಪನ ಹಚ್ಚಿ. ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಎರಡು ದೀಪನ ಹಚ್ಚಿ, ಎರಡು ಬೆಲ್ಲದ ದೀಪದ ಹಚ್ಚನ್ನ ಇಟ್ಟು ಖಂಡಿತವಾಗ್ಲೂ ನೀವು ತುಪ್ಪ ಹಾಕಿ ದೀಪ ಹಚ್ಚಿ. ಯಾಕಂದರೆ ಬೆಲ್ಲನ ನೀವು ಹಚ್ ಬೆಲ್ಲದ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳೇನಾದರೂ ಕಾಡ್ತಾ ಇದ್ದರೆ, ಹಣದ ಕೊರತೆ ಇದ್ದರೆ, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಅನುಗ್ರಹ ಆಗ್ತಿಲ್ಲ ಅಂದರೆ ನೀವು ಹನುಮಂತ ದೇವರಿಗೆ ಬೆಲ್ಲದ ದೀಪನ ಹಚ್ಚೋದ್ರಿಂದ ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಮುಖ್ಯವಾಗಿ ನೀವು ನಾಳೆ ದಿನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ತಿಂಡಿಗಳನ್ನ ಹಂಚಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಆಮೇಲೆ ನಾಳೆ ಮುಖ್ಯವಾಗಿ ಇನ್ನೊಂದು ಕೆಲಸನ ಮಾಡಬೇಕು. ಏನಪ್ಪ ಶ್ವೇತು ಒಂದೇ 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 ಅಂತ ಇಷ್ಟೆಲ್ಲ ಹೇಳ್ತಿದ್ದಾಳೆ ಅಂತ, ಯಾಕಂದರೆ ಎಲ್ಲದನ್ನು ಮಾಡಿಕೊಂಡಾಗ ಮಾತ್ರನೇ ನಿಮಗೆ ಒಳ್ಳೆಯದಾಗೋದು. ನಾಳೆ ಮುಖ್ಯವಾಗಿ ಇನ್ನೊಂದು ಏನು ಮಾಡ್ಬೋದು ಅಂತಂದರೆ, ನೋಡಿ ಅಲ್ಲಿ ದೇವಸ್ಥಾನಗಳಲ್ಲಿ ನಿಮಗೆ ಹನುಮಾನ್ ಚಾಲೀಸ್ ಅಂತ ಒಂದು ಶೀಟ್ಗಳನ್ನ ಇಟ್ಟಿರ್ತಾರೆ. ಅಂಥ ಶೀಟ್ಗಳೇನಾದರೂ ಸಿಕ್ಕಿದ್ರೆ ದಯವಿಟ್ಟು ಯಾರಾದರೂ ನಿಮಗೆ ಹನುಮಾನ್ ಚಾಲೀಸ್ ಇರೋ ಅಂಥ ಶೀಟ್ಗಳೇನಾದರೂ ನಿಮಗೆ ಕೊಟ್ಟಿದ್ದೆ ಆದರೆ ಅದನ್ನು ದಯವಿಟ್ಟು ಎಸಿಬೇಡಿ. ಯಾಕಂದರೆ ಪ್ರತಿಯೊಬ್ಬರ ಕೆಲಸದಲ್ಲೂ ಅಭಿವೃದ್ಧಿ ಆಗಬೇಕು, ನಮಗೆ ಆಯಸ್ಸು ಪೂರ್ಣವಾಗಿ ಬೇಕು, ನಮಗೆ ಆರೋಗ್ಯ ಸಮಸ್ಯೆಗಳು ಕಾಡಬಾರ್ದು, ನಮ್ಮ ಕೆಲಸ ಕಾರ್ಯಗಳೆಲ್ಲ ಅಭಿವೃದ್ಧಿ ಆಗಬೇಕು ಅಂದಾಗ ಪ್ರತಿಯೊಬ್ಬರ ಬ್ಯಾಗಲ್ಲೂ ಪ್ರತಿಯೊಬ್ಬರ ಮನೆಯಲ್ಲೂ ಹನುಮಾನ್ ಚಾಲೀಸ್ ಪುಸ್ತಕ ಇರಲೇಬೇಕು. ಅಕಸ್ಮಾತ್ ನಮ್ಮಲ್ಲಿ ಹನುಮಾನ್ ಚಾಲೀಸ್ ಪುಸ್ತಕ ಇಲ್ಲ ಅಂತ ಅಂದರೂ ಪರವಾಗಿಲ್ಲ, ಆದರೆ ಹನುಮಾನ್ ಚಾಲೀಸ್ ಇರುವಂಥ ಶೀಟ್ಗಳನ್ನ ದೇವಸ್ಥಾನದಲ್ಲಿ ಇಟ್ಟಿರ್ತಾರೆ. ಅಂಥ ಒಂದು ಹನುಮಾನ್ ಚಾಲೀಸ್ ಶೀಟ್ನ ನೀವು ತಗೊಂಡು ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡಿರಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ನೀವು ಪೂಜೆ ಪುನಸ್ಕಾರ ಎಲ್ಲ ಮಾಡಿದ ನಂತರ ಮುಖ್ಯವಾಗಿ ನೀವು ಅರ್ಚಕರ ಹತ್ರ ನೀವು ಕೇಳಬೇಕಾಗುತ್ತೆ. ಏನಪ್ಪ ಅದು ಕೇಳಬೇಕು ಅಂದರೆ, ನಾಳೆ ಹನುಮ ಜಯಂತಿಯಲ್ಲಿ ವಿಶೇಷವಾಗಿ ಹನುಮಂತನಿಗೆ ಅಂದರೆ ಮುಖದ ಭಾಗಕ್ಕೆ ಅಥವಾ ಇಡೀ ಮೈಗೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಸಿಂಧೂರ, ಆ ಸಿಂಧೂರನ ಅಲ್ಲಿ ಮುಖದ ಭಾಗಕ್ಕೆ ಮೈ ಭಾಗಕ್ಕೆ ಹಚ್ಚಿರ್ತಾರೆ. ಅಂಥ ಸಿಂಧೂರನ ನೀವು ಅರ್ಚಕರಿಂದ ನೀವು ಕೇಳಿ ಪಡಿಬೇಕು. ಯಾಕಂದರೆ ನೋಡಿ ಅದೇ ನಿಮಗೆ ಇವತ್ತಿನ ತಂತ್ರಕ್ಕೆ ತುಂಬ ಸಹಾಯ ಮಾಡೋದು. ಏನಂತ ಅಂದರೆ ನೋಡಿ, ಹನುಮಂತ ದೇವರ ಸ್ಪರ್ಶ ಮಾಡಿದಂಥ ಸಿಂಧೂರನ ನೀವು ತಗೊಂಬಂದು ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ, ಒಂದು ವೈಟ್ ಶೀಟನ್ನ ನೀವು ತಗೊಂಡು ಆ ವೈಟ್ ಶೀಟಲ್ಲಿ ನೀವು ಜೈ ಶ್ರೀರಾಮ್ ಅಂತ ಬರೆದು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ನೀವು ಸ್ವಸ್ತಿಕ್ನ ನೀವು ಬರೆದು ಅದನ್ನು ನೀವು ನಿಮ್ಮ ಮನೆಯ ನಿಮ್ಮ ಮನೆಯ ಪೂರ್ವ ದಿಕ್ಕಿಗಿರ್ಬೋದು ಇಲ್ಲ ಉತ್ತರ ದಿಕ್ಕಿಗೆ ನೀವು ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವ ಕೆಲಸ ಕಾರ್ಯಗಳು ನಿಂತೋಗಿದೆ, ಯಾವುದರಿಂದ ನೀವು ಬೇಸತ್ತಿದ್ದೀರಾ, ನಮಗೆ ಜೀವನ ಸಾಕಾಗಿದೆ, ನಮಗೆ ಆರೋಗ್ಯ ಸಮಸ್ಯೆ ಇವತ್ತಿನ ತನಕ ನಾವು ಹುಷಾರಾಗ್ತಾ ಇಲ್ಲ, ನಮ್ಮ ಜೀವನದಲ್ಲಿ ನಮಗೆ ಅಂತ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ತುಂಬ ನೊಂದುಕೊಂಡಿರೋರು ಖಂಡಿತವಾಗ್ಲೂ ಈ ಉಪಯೋಗ ಈ ಉಪಾಯನ ಮಾಡಿ. ನಿಮಗೆ ನಿಮಗೆ ಗೊತ್ತಿಲ್ಲದಂಗೆ ಅದು ಜಾದು ರೀತಿ ಕೆಲಸ ಮಾಡುತ್ತೆ. ಯಾಕಂದರೆ ಹನುಮಂತ ದೇವರ ಸ್ಪರ್ಶ ಮಾಡಿರೋಂಥ ಸಿಂಧೂರ ಮನೇಲಿದ್ರೆ ಶ್ರೀರಾಮ ಬರ್ತಾರೆ. ಶ್ರೀರಾಮ ಸಮೇತ ಲಕ್ಷ್ಮೀ ದೇವಿ ಅಂದರೆ ಸೀತಾದೇವಿಯ ಅನುಗ್ರಹ ಕೂಡ ಆಗುತ್ತೆ. ಎಲ್ಲಿ ರಾಮನೋ ಅಲ್ಲೇ ಹನುಮನೋ ಅಂತ ನೀವು ಕೇಳಿರ್ತೀರ, ರ ಹನುಮನ ಹೃದಯದಲ್ಲಿ ಯಾವಾಗಲೂ ರಾಮ ಇರ್ತಾರೆ ಅಂತ. ರಾಮ ಸೀತಾದೇವಿ ಇಬ್ಬರೂ ನಮ್ಮ ಮನೆಗೆ ಬರಬೇಕು, ವಿಷ್ಣು ಸಮೇತ ಮಹಾಲಕ್ಷ್ಮಿ ಅನುಗ್ರಹ ಆಗಬೇಕು ಅಂದಾಗ ನೀವು ನಾಳೆ ದಿನ ಈ ಪುಟ್ಟ ಉಪಾಯನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮ ಮನೇಲಿ ನಿಮಗೆ ಗೊತ್ತಿಲ್ದಿದ್ದಂಗೆ ಒಂದಲ್ಲ ಒಂದು ರೀತಿಲಿ ಕೆಲಸ ಕಾರ್ಯಗಳು ಶುರುವಾಗುತ್ತೆ, ಶುಭ ಕಾರ್ಯಗಳು ಶುರುವಾಗುತ್ತೆ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗುತ್ತೆ. ಯಾವಾಗಲೂ ನೀವು ಒಂದೊಳ್ಳೆ ಕೆಲಸಕ್ಕೆ ಹೋಗುವಾಗ ಇದನ್ನು ನೀವು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹೋಗೋದ್ರಿಂದ, ಯಾವಾಗಲೂ ಜೈ ಶ್ರೀರಾಮ್ ಅಂತ ನೀವು ಹೇಳ್ಕೊಂಡು ಹೋಗೋದ್ರಿಂದ ಹನುಮಂತನ ಅನುಗ್ರಹ ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡುತ್ತೆ. ಕೆಲವೊಬ್ರಿಗೆ ಏನಪ್ಪ ಈ ಶೀಟ್ನೆಲ್ಲ ಬರೆದು ನಾವು ಆ ಅಷ್ಟು ಚೆನ್ನಾಗಿರೋ ಮನೇಲಿ ಎಲ್ಲಂದರೆ ಅಲ್ಲಿ ಗೋಡೆಗಳಿಗೆಲ್ಲ ನೇತಾಕೊಬೇಕಾ ಅಂತ ನೀವು ಅನ್ಕೊಬೋದು. ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗಬೇಕು ಅಂತ ಅಂದರೆ ನೀವು ಈ ರೀತಿ ನೀವು ಒಂದು ವೈಟ್ ಶೀಟಲ್ಲಾದರೂ ಮಾಡಿ, ಇಲ್ಲಾಂದರೆ ನಿಮಗೆ ಪ್ಲೇವುಡ್ ಶೀಟ್ಗಳೆಲ್ಲ ಬರುತ್ತೆ, ಇವಾಗ ಫೋಟೋ ಫ್ರೇಮ್ಗಳೆಲ್ಲ ಬರುತ್ತೆ. ಆ ಫೋಟೋ ಫ್ರೇಮ್ಗಳಲ್ಲಿ ನೀವು ಈ ಸಿಂಧೂರ ಅಂದರೆ ದೇ ಹನುಮಂತನ ಸ್ಪರ್ಶ ಮಾಡಿರೋ ಅಂಥ ಸಿಂಧೂರನ ತಗೊಂಡು ನೀವು ಫೋಟೋ ಫ್ರೇಮಲ್ಲಿ ಮಾಡಿಸಿ, ನಿಮ್ಮ ಮನೇಲಿ ಫೋಟೋ ಫ್ರೇಮ್ ಮಾಡಿಸಿ ಬೇಕಾದರೆ ಪೂರ್ವ ದಿಕ್ಕಿಗೆ ಮತ್ತು ಉತ್ತರ ದಿಕ್ಕಿಗೆ ನೀವು ಹಾಕ್ಸಿ ಇದನ್ನು ಪ್ರತಿದಿನ ನೋಡೋದು ಮತ್ತು ನಮಸ್ಕಾರ ಮಾಡ್ಕೊಳ್ಳೋದು, ಮತ್ತು ನೀವು ಇದ್ರ ಮೇಲೆ ಒಂದು ತುಳಸಿನ ಇಟ್ಟು ನೀವು ಪೂಜೆ ಮಾಡ್ತಾ ಬಂದಿದ್ದೆ ಆದರೆ ಖಂಡಿತವಾಗ್ಲೂ ಜಾದು ರೀತಿ ಕೆಲಸ ಮಾಡುತ್ತೆ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕಂದರೆ ಇದನ್ನು ನನಗೆ ಒಬ್ಬರು ಪುರೋಹಿತರು ಹೇಳ್ಕೊಟ್ಟಿದ್ರು, ಅದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಾನು ಪ್ರತಿ ವರ್ಷವೂ ಹನುಮ ಜಯಂತಿಗೆ ಹೋಗ್ತಾ ಇರ್ತೀನಿ. ಆ ಹನುಮ ಜಯಂತಿಲಿ ಕೆಲವೊಬ್ಬರು ಪುರೋಹಿತರುಗಳು ಇದನ್ನು ಬೇಕು ಬೇಕು ಅಂತಲೇ ಈಸ್ಕೊಂಡು ಹೋಗ್ತಾ ಇದ್ರು. ಆಗ ನಾನು ಕೇಳಿದೆ, ಏನಕ್ಕೆ ನೀವು ಇದನ್ನು ಈಸ್ಕೊಂಡು ಹೋಗ್ತಿದ್ದೀರಾ ಅಂತಂದರೆ, ನಾವು ನಮ್ಮ ಮನೇಲಿ ಫೋಟೋ ಫ್ರೇಮ್ನ ಮಾಡಿಸ್ಬೇಕು, ಅದರಲ್ಲೂ ವರ್ಷಕ್ಕೆ ಒಂದು ಸರಿ ನಾನು ಇದನ್ನು ತಗೊಂಡು ಹೋಗ್ತೀನಿ. ಯಾಕೆ ವರ್ಷಕ್ಕೊಂದ್ಸರಿ ತಗೊಂಡು ಹೋಗ್ತೀರಾ ಅಂದಾಗ, ನಾನು ವರ್ಷ ಪೂರ್ತಿ ನಮ್ಮ ಮನೇಲಿ ನಮಗೆ ಅಭಿವೃದ್ಧಿ ಆಗಬೇಕು, ನಮ್ಮ ಮನೇಲಿ ಹಣ ಸಂಪತ್ತು ಎಲ್ಲ ಚೆನ್ನಾಗಿ ಸಿಗಬೇಕು, ಅದಕ್ಕಿಂತ ಮುಖ್ಯವಾಗಿ ನನಗೆ ಆರೋಗ್ಯ ಸಮಸ್ಯೆ ಸಂಪೂರ್ಣವಾಗಿ ಇರಬೇಕು, ನಮ್ಮ ಮನೇಲಿ ಅವರು ಬಿಸ್ನೆಸ್ ಪರ್ಸನ್ನು, ನನ್ನ ಬಿಸ್ನೆಸ್ ಚೆನ್ನಾಗಿ ಆಗ್ತಾ ಇರಬೇಕು ಪ್ರತಿ ವರ್ಷನೂ ಅಂತ ಹೇಳಿ ನಾನು ಇದನ್ನು ನೀನು ನಾನು ತಗೊಂಡೋಗಿ ನನ್ನ ಅಂಗಡಿ ಮನೇಲಿ ಇದನ್ನು ಹಾಕ್ತೀನಿ ಅಂತ ಅಂದರು. ಯಾವ ರೀತಿ ಹಾಕ್ತೀರಾ ಅಂತ ಅಂದಿದ್ದಕ್ಕೆ ಅವರು ಫೋಟೋ ಫ್ರೇಮಲ್ಲಿ ಮಾಡಿಸಿ ಪ್ರತಿ ವರ್ಷವೂ ನಿಮಗೆ ಲಾಸ್ ಆಗಲ್ವಾ ಅಂತ ಅಂದೆ. ಪರವಾಗಿಲ್ಲ, ನೂರು ರೂಪಾಯಿ ನೂರು ರೂಪಾಯಿ ಹೋಗತ್ತವ, ನನಗೆ ಲಕ್ಷಾಂತರ ರೂಪಾಯಿ ಬರುವಾಗ ನೂರು ರೂಪಾಯಿ ಖರ್ಚಾಗೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ ಅಂತ ಹೇಳಿದರು. ಅಂದರೆ ಅವರು ನೂರು ರೂಪಾಯಿ ಖರ್ಚು ಮಾಡಿ ಪ್ರತಿ ವರ್ಷವೂ ಫೋಟೋ ಫ್ರೇಮ್ನ ಚೇಂಜ್ ಮಾಡ್ತಾರೆ. ಆದರೆ ನಮ್ಮ ಕೈಯಲ್ಲಿ ಅದಾಗೋದಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋರು ನಾನು ಹೇಳ್ಕೊಟ್ಟಿರೋ ರೀತಿಲಿ ಒಂದು ಹಾಳೆಯಲ್ಲಿ ನೀವು ಈ ರೀತಿ ಬರೆದು ಅದನ್ನು ನೀವು ಒಂದು ಸ್ಟಿಕ್ಕರಿಂದನೋ ಅಥವಾ ಒಂದು ರಟ್ಟಿಂದನೋ ಬರೆದು ಅದನ್ನ ನೀವು ಅಂಟಾಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ.
ನೀವೇ ನನಗೆ ಹೇಳ್ತೀರಾ, ಶ್ವೇತು ಹೌದು, ಅದನ್ನು ನಾವು ಮನೆಗೆ ಹಾಕಿ ಮುಟ್ಟಿ ನಮಸ್ಕಾರ ಮಾಡ್ಕೊಂಡಾಗ ಒಳ್ಳೇದಾಗುತ್ತೆ ಅಂತ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ ಅದನ್ನು ಮುಟ್ಟಿ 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 ಮಾಡುವಾಗ ಅದು ಕೊಳೆ ಆಗಿಬಿಡುತ್ತೆ. ಮತ್ತು ಅಲ್ಲಿ ಸಿಂಧೂರದ ಮೇಲೆ ಮತ್ತು ಏನಾದರೂ ಕಪ್ಪು ಕಪ್ಪು ಕಲೆಗಳೆಲ್ಲ ಆಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಒಂದು ರಟ್ಟು ಗಟ್ಟಿ ಇರೋಂಥ ರಟ್ಟು ಶೀಟನ್ನ ನೀವು ತಗೊಂಡು ಅದ್ರ ಮೇಲೆ ಬರೆದು ನೀವು ಸಿಂಧೂರದಿಂದ ಅದರಲ್ಲೂ ವೈಟ್ ಶೀಟಲ್ಲಿ ನೀವು ಬರೆದು ಅದನ್ನು ಡಿಸೈನ್ ಮಾಡಿ, ಅಂದರೆ ಅದನ್ನು ಒಂದು ನೇತು ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅಭಿವೃದ್ಧಿ ಆಗುತ್ತೆ ಅಂತ ತಿಳಿಸ್ತೀನಿ. ನೋಡಿ, ನಾಳೆ ಸಾಧ್ಯವಾದಷ್ಟು ಹನುಮ ಜಯಂತಿ ದಿನ ನೀವು ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಬರೀ ನೀವು ರಾಮ ಜಪ ಮಾಡಿದ್ರೆ ಸಾಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾಳೆ ದಿನ ಹನುಮಂತನಿಗೆ ತನ್ನ ಹೆಸರನ್ನ ಪ್ರೀತಿಸೋದಕ್ಕಿಂತ, ತನ್ನ ಹೆಸರಲ್ಲಿ ಕರೆದು ಪೂಜಿಸೋದಕ್ಕಿಂತ ರಾಮ ರಾಮ ಅಂತ ನೀವು ಕರೆದ್ರೆ ಸಾಕು, ಹನುಮಂತ ದೇವರು ನಿಮ್ಮ ಹಿಂದೆ ಬರ್ತಾರೆ, ನೀವು ಕೇಳಿದ್ದನ್ನೆಲ್ಲ ಕೊಡ್ತಾರೆ. ಯಾಕಂದರೆ ನಾನು ಸ್ವತಃ ಅನುಭವಿಸಿ ಹೇಳ್ತಿದ್ದೀನಿ. ಯಾಕಂದರೆ ನಾನು ಸುಮಾರು ವರ್ಷದಿಂದ ಹನುಮ ದೇವರ ಸ್ಥಾನಕ್ಕೆ ಹೋಗ್ತೀನಿ. ನಿಜವಾಗ್ಲೂ ನಾವು ಏನಾದರೂ ಆತ್ಮವಿಶ್ವಾಸದಿಂದ ಕುಗ್ಗೋಗ್ಬಿಟ್ಟಿದ್ದೀವಿ, ನಮ್ಗೆ ಯಾರೂ ನಮಗೆ ಸಹಾಯ ಮಾಡ್ತಿಲ್ಲ ಅಂದಾಗ ನಿಜವಾಗ್ಲೂ ಹನುಮ ದೇವರು ನಮಗೆ ಶಕ್ತಿ ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾರೆ, ಪ್ರೇರಣೆ ಆಗ್ತಾರೆ, ಆತ್ಮವಿಶ್ವಾಸ ತುಂಬ್ತಾರೆ, ಮತ್ತು ಸಂಜೀವನಿ ಥರ ಕೆಲಸ ಮಾಡ್ತಾರೆ. ಇದು ನಿಮ್ಮ ಅನುಭವಕ್ಕೆ ನೋಡಿ, ನಾನು ಸಾವಿರ ಹೇಳ್ಬೋದು ನನಗೆ ಇದಾಗಿದೆ ಅದಾಗಿದೆ ಅಂತ, ಆದರೆ ನನಗಾಗಿದ್ದ ಅನುಭವಗಳು ನಿಮಗೂ ಆಗಬೇಕು ಅಂದಾಗ ನೀವು ಮಾಡಿಕೊಂಡಾಗ ಮಾತ್ರ ಅನುಭವ ಆಗುತ್ತೆ. ಯಾಕಂದರೆ ಯಾವುದೇ ಆಗಲಿ ಅನುಭವ ಇಲ್ದಲೇ ಏನೂ ಸಿಗೋದಿಲ್ಲ. ಯಾಕಂದರೆ ಈಗ ನಾನು ಊಟ ಮಾಡಿ ನನಗೆ ಊಟ ಚೆನ್ನಾಗಿತ್ತು ಅಂತ ನಾನು ಸಾವಿರ ಹೇಳ್ಬೋದು, ಅದೇ ಊಟನ ನೀವು ಮಾಡಿ ತಿಂದಾಗ ಮಾತ್ರ ಅದ್ರ ರುಚಿ ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿ ನೀವು ಸ್ವಲ್ಪ ಶ್ರಮಪಟ್ಟು ಮಾಡಿಕೊಂಡಾಗ, ನೀವು ಶ್ರಮಪಟ್ಟು ಶ್ರದ್ಧೆಯಿಂದ ಭಗವಂತನ ನೀವು ಆರಾಧನೆ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನೋಡಿ, ನನಗೆ ಗೊತ್ತಿರೋಷ್ಟು ಪುಟ್ ಪುಟ್ ಮಾಹಿತಿಗಳನ್ನ ನಾನು ತಿಳಿಸಿದ್ದೀನಿ. ನಾಳೆ ನೀವು ಶ್ರೀರಾಮ ಮಂತ್ರನ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ನೂರ ಎಂಟು ಸರಿ ಹೇಳಿ. ನಾಳೆ ಸಾಧ್ಯವಾದಷ್ಟು ಮನೆಗೆ ನೀವು ಇದನ್ನು ತಗೊಂಬನ್ನಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಏನಾದರೂ ವಿಗ್ರಹಗಳೇನು ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನಾಳೆ ಒಂದು ಹನುಮಂತನ ವಿಗ್ರಹನ ಕೊಂಡ್ಕೊಳ್ಳಿ. ಅದರಲ್ಲೂ ಇಲ್ಲ ಅಂದರೆ ಕೋತಿ ಚಿತ್ರ ಇರುವಂಥದ್ದು ಒಂದು ಚಿತ್ರದ್ದು ನೀವು ಒಂದು ಫೋಟೋ ಫ್ರೇಮ್ ಆದರೂ ತಗೊಳ್ಳಿ. ಯಾಕಂದರೆ ಅದು ನಿಮಗೆ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಯಾಕೆ ಅಂದರೆ ಒಳ್ಳೆ ದಿನ ಒಳ್ಳೆ ನಕ್ಷತ್ರ ಟೈಮ್ಗಳಲ್ಲಿ ನಾವು ತಗೊಂಡಾಗ ಖಂಡಿತವಾಗ್ಲೂ ಅದು ಅಭಿವೃದ್ಧಿ ಆಗುತ್ತೆ ಅಂತ ತಿಳಿಸ್ತೀನಿ. ನಿಮ್ಮ ಮನೇಲಿ ಏನಾದರೂ ವಾಸ್ತು ದೋಷಗಳಿದ್ದರೆ ಖಂಡಿತವಾಗ್ಲೂ ನಾಳೆ ದಿನ ನೀವು ತಾಮ್ರದಿಂದ ಮಾಡಿರೋ ಅಂಥ ಒಂದು ಕೊಡ್ಲಿನ ತಗೊಂಬಂದು ಇಟ್ಕೊಳ್ಳಿ. ಚಿಕ್ಕದು ಈ ಪುಟಾಣಿದು ಸಿಗುತ್ತೆ, ಒಂದು ಐವತ್ತು ರೂಪಾಯಿಗೆಲ್ಲ ಕೊಟ್ಟರೆ ಒಂದು ತಾಮ್ರದ ಥರದ್ದು ಕೊಡ್ಲಿ ಶೇಪಲ್ಲಿರೋ ಅಂಥದ್ದು ಕೊಡ್ತಾರೆ. ಅದನ್ನು ತಂದು ನೀವು ಮನೇಲಿ ಇಟ್ಟು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ವಾಸ್ತುದೋಷಗಳೇನಾದರೂ ಇದ್ದರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದಾದಮೇಲೆ ನಾನು ನಿಮಗೆ ಇನ್ನೂ ಒಂದು ಪುಟ್ಟ ಮಾಹಿತಿ ತಿಳಿಸ್ತಾ ಇದ್ದೀನಿ. ಏನಪ್ಪ ಅದು ಅಂತಂದರೆ, ನಾಳೆ ಖಂಡಿತವಾಗ್ಲೂ ಆಂಜನೇಯನ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಖಂಡಿತವಾಗ್ಲೂ ಗದೆನ ಮಾರ್ತಾ ಇರ್ತಾರೆ. ಅಂದರೆ ಹನುಮಂತ ದೇವರು ಇಟ್ಕೊಂಡಿರೋ ಅಂಥ ಗದೆ ರೂಪದಲ್ಲಿ ದಾರಗಳನ್ನ ಮಾರ್ತಾ ಇರ್ತಾರೆ. ಅಂಥ ದಾರದಲ್ಲಿರೋ ಅಂಥ ಗದೆನ ನೀವು ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ ತಗೊಳ್ಳಿ. ನಾಳೆ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೈಗೆ ಕಟ್ಕೊಳ್ಳಿ. ಇಲ್ಲ ಅಂದರೆ ಅಟ್ಲೀಸ್ಟ್ ಅದನ್ನು ತಂದು ಮನೆಯ ದೇವರ ರೂಮಲ್ಲಿ ನೀವು ಗದೆನ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಕೆಲಸಗಳೆಲ್ಲ ಅಭಿವೃದ್ಧಿ ಆಗುತ್ತೆ. ಯಾಕಂದರೆ ಹನುಮಂತನ ಗದೆಯ ಪ್ರಭಾವ ನಿಮಗೆ ಗೊತ್ತೇ ಇದೆ. ರಾವಣನ ಸಂಹಾರ ಮಾಡೋದಕ್ಕೆ ಹನುಮಂತ ದೇವರು ರಾಮದೇವರಿಗೆ ಎಷ್ಟೆಲ್ಲ ಸಹಾಯ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತು. ಯಾರ ಮನೆಯಲ್ಲಿ ಹನುಮಂತನ ಗದೆ ಇರುತ್ತೋ ಅವ್ರ ಮನೆಯಲ್ಲಿ ಶತ್ರು ಕಾಟ ಇರಲ್ಲ, ಕೋರ್ಟ್ ಕಚೇರಿ ಕೆಲಸಗಳೆಲ್ಲ ನಿಮಗೆ ಗೊತ್ತಿಲ್ದಿದ್ದಂಗೆ ಅಭಿವೃದ್ಧಿ ಆಗುತ್ತಾ ಹೋಗುತ್ತೆ. ಆಮೇಲೆ ನಿಮಗೆ ಗೊತ್ತಿಲ್ದಿದ್ದಂಗೆ ಮನೇಲಿ ಒಂಥರ ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಅಭಿವೃದ್ಧಿ ಆಗೋದಕ್ಕೆ ಹನುಮಂತನ ಗದೆ ಕೆಲಸ ಮಾಡುತ್ತೆ. ಅದರಲ್ಲಿ ಯಾಕಂದರೆ ಒಳ್ಳೆ ಮುಹೂರ್ತದಲ್ಲಿ ನಾವು ಮನೆಗೆ ತಂದು ಇಟ್ಕೊಂಡಾಗ ಏನು ಹತ್ತು ರೂಪಾಯಿ ಕೊಟ್ಟರೆ ಗದೆ ಇರೋ ಅಂಥದ್ದು ದಾರ ಕೊಡ್ತಾರೆ. ಅದನ್ನು ಪ್ರತಿಯೊಬ್ಬರು ಮಕ್ಕಳಿಗೆ ತಂದು ಡಾಲರ್ ರೂಪದಲ್ಲಿ ಕತ್ತಿಗೆ ಹಾಕಿ, ಇಲ್ಲಾಂದರೆ ನೀವು ಗ ಹೆಣ್ಮಕ್ಳು ಎಡಗೈಗೆ ಕಟ್ಕೊಬೇಕು ಅಂತಾರೆ, ಗ ಗಂಡು ಮಕ್ಕಳು ಬಲಗೈಗೆ ಕಟ್ಕೊಬೇಕು ಅಂತಾರೆ. ಖಂಡಿತವಾಗ್ಲೂ ಕಟ್ಕೊಳ್ಳಿ. ಯಾಕಂದರೆ ನಮಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯ ಆಯಸ್ಸು ಬೇಕು. ಯಾಕಂದರೆ ಈ ನಡುವೆ ಶತ್ರುಗಳ ಕಾಟ ಜಾಸ್ತಿ ಇರುತ್ತೆ. ಅಂಥವರು ಕೂಡ ಅದನ್ನು ನೀವು ಧಾರಣೆ ಮಾಡೋದ್ರಿಂದ, ಮನೆಗೆ ತಂದು ಇಟ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ ಅಂತ ತಿಳಿಸ್ತೀನಿ. ಸ್ನೇಹಿತರೆ, ಇಷ್ಟೆಲ್ಲ ಮಾಹಿತಿ ನನಗೆ ಗೊತ್ತಿರೋಷ್ಟು ನನ್ನ ಕಣ್ಣು ನೋಡಿ. ಅದರಲ್ಲೂ ನೋಡಿ ಸ್ನೇಹಿತರೆ, ಇನ್ನೂ ಒಂದು ಹೇಳ್ತಾ ಇದ್ದೀನಿ. ಅಕಸ್ಮಾತ್ ನಿಮ್ಮ ನೀವೇನಾದರೂ ನಾಳೆ ವಿಳೆದೆಲೆ ಹಾರ ಕೊಡುವಾಗ ನೀವು ಇನ್ನೂ ಒಂದು ಪುಟ್ಟ ಉಪಾಯ ಮಾಡ್ಬೋದು. ವಿಳೆದೆಲೆ ಹಾರದ ಮೇಲೆ ನೀವು ಶ್ರೀರಾಮ್ ಅಂತ, ಜೈ ಶ್ರೀರಾಮ ರಾಮ ಅಂತನಾದರೂ ಬರೀರಿ, ಇಲ್ಲ ಜೈ ಶ್ರೀರಾಮ ಅಂತನಾದ್ರೂ ಬರೀರಿ. ಆದರೆ ಬರೀವಾಗ ನೀವು ನೀವು ಅಂಗಡಿಯಲ್ಲಿ ಹೋದಾಗ, ಗ್ರಂಥಿಗೆ ಅಂಗಡಿಯಲ್ಲಿ ಹೋದಾಗ ಅಲ್ಲಿ ನಿಮಗೆ ದುಡ್ಡು ಕೊಟ್ಟಾಗ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ನಿಮಗೆ ಸಿಂಧೂರ ಕೊಡ್ತಾರೆ. ಆ ಸಿಂಧೂರದಿಂದ ನೀವು ಜೈ ಶ್ರೀರಾಮ್ ಅಂತ ನೀವು ಕ ಸಿಂಧೂರ ನೋಡಿ ಈ ರೀತಿ ಇರುತ್ತೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಇರುತ್ತೆ ಸಿಂಧೂರ. ಈ ಥರದ ಸಿಂಧೂರನ ನೀವು ತಂದು ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ನೀವು ಸಿಂಧೂರನ ತಂದು ನೀವು ಆ ವಿಳೆದೆಲೆ ಹಾರನ ಹಾಕ್ತೀನಿ ಅನ್ನುವಾಗ ನೀವು ಈ ಥರದನ್ನು ನೀವು ಸಿಂಧೂರನ ತಂದು ಅದರಲ್ಲಿ ನೀವು ನೀರಲ್ಲಿ ಕಲಿಸ್ಬಿಟ್ಟು ಅಥವಾ ಮಲ್ಲಿಗೆ ಎಣ್ಣೆಯಿಂದ ಕಲಿಸ್ಬಿಟ್ಟು ಅದರಲ್ಲಿ ನೀವು ಶ್ರೀರಾಮ್ ಅಂತ ನೀವು ಬರೆದು ಆ ವಿಳೆದೆಲೆ ಹಾರನ ನೀವು ಹನುಮಂತ ದೇವರಿಗೆ ಕೊಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಎಂಥದ್ದೇ ಇರಲಿ ಖಂಡಿತವಾಗ್ಲೂ ನೆರವೇರುತ್ತೆ. ಮಕ್ಕಳ ವಿದ್ಯಾಭ್ಯಾಸ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಕೆಲಸ ಸಿಗುತ್ತೆ, ಆರೋಗ್ಯ ಆಯಸ್ಸು ಅಭಿವೃದ್ಧಿ ಆಗುತ್ತೆ.
ಈ ಥರ ಸಿಂಧೂರದಿಂದನೇ ನೀವು ಬರಿಬೇಕಾಗುತ್ತೆ. ಯಾಕಂದರೆ ನೋಡಿ ಸ್ನೇಹಿತರೆ, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ ಸಿಂಧೂರ ಅಂದರೆ ಏನು ಅಂತ ಕೇಳ್ತಿರ್ತಾರೆ. ಅದಕ್ಕೋಸ್ಕರ ನಾನು ಈ ಸಿಂಧೂರದ ಬಗ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ನಿಮಗೆ ಡೆಮೋ ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ ಎಲ್ಲನೂ. ನೀವು ಸಾರಿ ನಿಮಗೆಲ್ಲ ರಾಮನ ಅನುಗ್ರಹ ಮತ್ತು ಹನುಮಂತ ದೇವರ ಅನುಗ್ರಹ ಆಗಲಿ ಅನ್ನೋ ಉದ್ದೇಶದಿಂದ ಬೆಲ್ಲದ ದೀಪನ ಖಂಡಿತವಾಗ್ಲೂ ಹಚ್ಚಿ ಅಂತ ತಿಳಿಸ್ತೀನಿ ಸ್ನೇಹಿತರೆ. ನೋಡಿ, ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿನ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ನನ್ನ ವಿಳೆದೆಲೆ ಹಾರನ ನೀವು ಹಾಕ್ತಿರಲ್ವಾ, ಹಾಕುವಾಗ ನೀವು ಒಂದು ಹನ್ನೊಂದು ಹಾಕಿ, ಇಲ್ಲ ಅಂದರೆ ಒಂದು ಇಪ್ಪತ್ತೊಂದು ಹಾಕಿ, ಇಲ್ಲ ಅಂದರೆ ಒಂದು ನಲ್ವತ್ತೆಂಟು ಹಾಕಿ. ಆವಾಗ ನಿಮಗೆ ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ ಅಂತ ತಿಳಿಸ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.